Hi, ಎಲ್ಲರಿಗೂ ನಮಸ್ತೆ. Welcome to G K mind quiz channel. ಈ ವಿಡಿಯೋದ ಮೊದಲ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಒಂದು. ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಯಾವುದು? Option A Australia, option B Russia, option C India, option D America. ಮತ್ತೊಮ್ಮೆ ಪ್ರಶ್ನೆ, ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಇಂಡಿಯಾ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎರಡು. ದೇಹದಲ್ಲಿ ಯಾವುದು ಕಡಿಮೆಯಾದರೆ ಕ್ಯಾನ್ಸರ್ ಬರುತ್ತದೆ? ಆಪ್ಷನ್ ಎ ನೀರು, ಆಪ್ಷನ್ ಬಿ ಉಪ್ಪು, option C calcium, option D ಸಕ್ಕರೆ. ಮತ್ತೊಮ್ಮೆ ಪ್ರಶ್ನೆ, ದೇಹದಲ್ಲಿ ಯಾವುದು ಕಡಿಮೆಯಾದರೆ ಕ್ಯಾನ್ಸರ್ ಬರುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಉಪ್ಪು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂರು. ಹೃದಯ ಸಮಸ್ಯೆ ಇರುವವರು ಏನು ತಿನ್ನಬಾರದು? Option A chips, option B rasgulla, option C jalebi, option D papaya. ಮತ್ತೊಮ್ಮೆ ಪ್ರಶ್ನೆ, ಹೃದಯ ಸಮಸ್ಯೆ ಇರುವವರು ಏನು ತಿನ್ನಬಾರದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಚಿಪ್ಸ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಾಲ್ಕು. ಭಾರತದಲ್ಲಿ ಅತಿ ಹೆಚ್ಚು ನೀರಾವರಿ ಉತ್ಪಾದಿಸುವ ರಾಜ್ಯ ಯಾವುದು? Option A Madhya Pradesh, option B Punjab, option C Maharashtra, option D Karnataka. ಮತ್ತೊಮ್ಮೆ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ನೀರಾವರಿ ಉತ್ಪಾದಿಸುವ ರಾಜ್ಯ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ಪ್ರದೇಶ. ಮುಂದಿನ ಪ್ರಶ್ನೆ, ಪ್ರಶ್ನೆ ಐದು. ಯಾವ ಹಣ್ಣು ಹೆಚ್ಚು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತದೆ? ಆಪ್ಷನ್ ಎ ಕಿತ್ತಳೆ, option B papaya, option C ದ್ರಾಕ್ಷಿಗಳು, option D ಸೇಬು. ಮತ್ತೊಮ್ಮೆ ಪ್ರಶ್ನೆ, ಯಾವ ಹಣ್ಣು ಹೆಚ್ಚು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕಿತ್ತಳೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಆರು. ಆಹಾರ ತಿಂದ ನಂತರ ಏನು ತಿಂದರೆ ಜೀರ್ಣಶಕ್ತಿ ಹೆಚ್ಚುತ್ತದೆ? ಆಪ್ಷನ್ ಎ ಲವಂಗ, ಆಪ್ಷನ್ ಬಿ ಸೋಂಪು, ಆಪ್ಷನ್ ಸಿ ಸಾಸಿವೆ, ಆಪ್ಷನ್ ಡಿ ಜೀರಿಗೆ. ಮತ್ತೊಮ್ಮೆ ಪ್ರಶ್ನೆ, ಆಹಾರ ತಿಂದ ನಂತರ ಏನು ತಿಂದರೆ ಜೀರ್ಣಶಕ್ತಿ ಹೆಚ್ಚುತ್ತದೆ?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸೋಂಪು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಏಳು. ಉಪ್ಪಿಟ್ಟು ತಿನ್ನುವುದರಿಂದ ಏನು ಉಪಯೋಗ? ಆಪ್ಷನ್ ಎ ಹೃದಯ ಆರೋಗ್ಯ, option B gastric, option C B P, option D ಜೀರ್ಣಕ್ರಿಯೆ. ಮತ್ತೊಮ್ಮೆ ಪ್ರಶ್ನೆ, ಉಪ್ಪಿಟ್ಟು ತಿನ್ನುವುದರಿಂದ ಏನು ಉಪಯೋಗ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹೃದಯ ಆರೋಗ್ಯ, ಆಪ್ಷನ್ ಡಿ ಜೀರ್ಣಕ್ರಿಯೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಏಳು. ಮೊಡವೆಗಳು ಕಡಿಮೆಯಾಗಲು ಏನು ತಿನ್ನಬೇಕು? ಆಪ್ಷನ್ ಎ ಹಾಗಲಕಾಯಿ, option B carrot, option C beetroot, option D ಮೂಲಂಗಿ. ಮತ್ತೊಮ್ಮೆ ಪ್ರಶ್ನೆ, ಮೊಡವೆಗಳು ಕಡಿಮೆಯಾಗಲು ಏನು ತಿನ್ನಬೇಕು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾರೆಟ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎಂಟು. ಜ್ಞಾಪಕ ಶಕ್ತಿಗೆ ಯಾವ ಹಣ್ಣು ಉತ್ತಮ? Option A apple, option B orange, option C orange, option D ಬಾದಾಮ್. ಮತ್ತೊಮ್ಮೆ ಪ್ರಶ್ನೆ, ಜ್ಞಾಪಕ ಶಕ್ತಿಗೆ ಯಾವ ಹಣ್ಣು ಉತ್ತಮ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಬಾದಾಮ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಒಂಬತ್ತು. ಸೂರ್ಯನ ಮೂಲಕ ಯಾವ ವಿಟಮಿನ್ ಸಿಗುತ್ತದೆ? Option A vitamin D, option B vitamin A, option C vitamin C, option D vitamin K. ಮತ್ತೊಮ್ಮೆ ಪ್ರಶ್ನೆ, ಸೂರ್ಯನ ಮೂಲಕ ಯಾವ ವಿಟಮಿನ್ ಸಿಗುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಡಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹತ್ತು. ಡೈನಾಮಿಕ್ ಹೀರೋ ಎಂದು ಯಾರನ್ನು ಕರೆಯುತ್ತಾರೆ? Option A Ganesh, option B Anantnag, option C Vishnuvardhan, option D Devaraj. ಮತ್ತೊಮ್ಮೆ ಪ್ರಶ್ನೆ, ಡೈನಾಮಿಕ್ ಹೀರೋ ಎಂದು ಯಾರನ್ನು ಕರೆಯುತ್ತಾರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ದೇವರಾಜ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹನ್ನೊಂದು. ಪ್ರಪಂಚದಲ್ಲಿ ಒಟ್ಟು ಎಷ್ಟು ದೇಶಗಳಿವೆ? ಆಪ್ಷನ್ ಎ ನೂರ ಅರವತ್ತು, ಆಪ್ಷನ್ ಬಿ ನೂರ ತೊಂಬತ್ತೈದು, ಆಪ್ಷನ್ ಸಿ ಇನ್ನೂರ ಮೂವತ್ತೈದು, ಆಪ್ಷನ್ ಡಿ ಇನ್ನೂರ ಮೂವತ್ತು. ಮತ್ತೊಮ್ಮೆ ಪ್ರಶ್ನೆ, ಪ್ರಪಂಚದಲ್ಲಿ ಒಟ್ಟು ಎಷ್ಟು ದೇಶಗಳಿವೆ?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನೂರ ತೊಂಬತ್ತೈದು. ಮುಂದಿನ ಪ್ರಶ್ನೆ, ಪ್ರಶ್ನೆ ಹನ್ನೆರಡು. ಏಡಿಯನ್ನು ತಿಂದರೆ ಯಾವ ಕಾಯಿಲೆ ಬರುವುದಿಲ್ಲ? ಆಪ್ಷನ್ ಎ ಕೈನೋವು, option B B P, option C ಕಣ್ಣು ನೋವು, ಆಪ್ಷನ್ ಡಿ ಆಸ್ತಮಾ. ಮತ್ತೊಮ್ಮೆ ಪ್ರಶ್ನೆ, ಏಡಿಯನ್ನು ತಿಂದರೆ ಯಾವ ಕಾಯಿಲೆ ಬರುವುದಿಲ್ಲ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಸ್ತಮಾ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿಮೂರು. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಆಯ್ಕೆಯಾದ ಅಮೇರಿಕದ ಅಧ್ಯಕ್ಷರು ಯಾರು? Option A John, option B Biden, option C Donald Trump, option D Boris Johnson. ಮತ್ತೊಮ್ಮೆ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಆಯ್ಕೆಯಾದ ಅಮೇರಿಕದ ಅಧ್ಯಕ್ಷರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಡೊನಾಲ್ಡ್ ಟ್ರಂಪ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಹದಿನಾಲ್ಕು. ನರಗಳು ಬಲಶಾಲಿಯಾಗಲು ಏನು ತಿನ್ನಬೇಕು? ಆಪ್ಷನ್ ಎ ಒಣದ್ರಾಕ್ಷಿ, ಆಪ್ಷನ್ ಬಿ ಬಾದಾಮಿ, ಆಪ್ಷನ್ ಸಿ ಏಲಕ್ಕಿ, ಆಪ್ಷನ್ ಡಿ ಖರ್ಜೂರ. ಮತ್ತೊಮ್ಮೆ ಪ್ರಶ್ನೆ, ನರಗಳು ಬಲಶಾಲಿಯಾಗಲು ಏನನ್ನು ತಿನ್ನಬೇಕು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಒಣದ್ರಾಕ್ಷಿ. ಮುಂದಿನ ಪ್ರಶ್ನೆ ಹಾಗೂ ಕೊನೆಯ ಪ್ರಶ್ನೆ, ಪ್ರಶ್ನೆ ಹದಿನೈದು. ಈ ರಾಶಿಯವರು ಹೆಚ್ಚಾಗಿ ಸುಳ್ಳು ಹೇಳುತ್ತಾರೆ. ಆಪ್ಷನ್ ಎ ಸಿಂಹರಾಶಿ, ಆಪ್ಷನ್ ಬಿ ತುಲಾರಾಶಿ, ಆಪ್ಷನ್ ಸಿ ಮೀನರಾಶಿ, ಆಪ್ಷನ್ ಡಿ ಮೇಷರಾಶಿ. ಮತ್ತೊಮ್ಮೆ ಪ್ರಶ್ನೆ, ಈ ರಾಶಿಯವರು ಹೆಚ್ಚಾಗಿ ಸುಳ್ಳು ಹೇಳುತ್ತಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಸಿಂಹರಾಶಿ, ಆಪ್ಷನ್ ಬಿ ತುಲಾರಾಶಿ, ಆಪ್ಷನ್ ಸಿ ಮೀನರಾಶಿ. ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಥರದ ಹೊಸ ಹೊಸ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.